ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ನನ್ನ ತವ್ರ ಮನೆ ಹೊಲಕ್ಕೆ ಬಂದೀನಿ. ಇವತ್ತಿನ ವಿಡಿಯೋ ಹೆಂಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ.
ನೋಡಿ ಸ್ನೇಹಿತರೆ, ಹೊಲಕ್ಕೆ ಬಂದಿದ್ದೀವಿ. ನಮ್ಮ ತವ್ರ ಮನೆ ಹೊಲ. ನಾನು ಈ ಹೊಲಕ್ಕೆ ಬರದೆ ಇಪ್ಪತ್ತೆರಡು ವರ್ಷ ಆಯ್ತೇನೋ ಅನ್ಕೊತೀನಿ. ನೋಡಿ, ತಮ್ಮ ಕೃಷಿ ಹೊಂಡ ಇದೆ, ಕೃಷಿ ಹೊಂಡದ ಮೇಲೆ ಹತ್ತಾ ಇದ್ದಾನೆ. ನಾ ಏಟ್ತ್ ಓದ್ಬೇಕಾದ್ರೆ ಒಂದ್ಸರಿ ಅಜ್ಜಿ ಜೊತೆ ಬಂದಿದ್ದೆ ಅಷ್ಟೇ, ಮತ್ತು ವಾಪಸ್ ಈ ಹೊಲಕ್ಕೆ ಬಂದೇ ಇಲ್ಲ. ಆಯ್ತು, ಎಸ್ ಎಲ್ ಸಿ ಮುಗಿದ ತಕ್ಷಣ ಮದುವೆ ಮಾಡಿಕೊಟ್ರು. ಆ ಕಡೆ ಹೋದರೆ ಇನ್ನು ಹೊಲದ ಕಡೆ ಎಲ್ಲಿ ಬರೋಕ್ಕಾಗುತ್ತೆ ನೋಡಿ. ಮಳೆ ಆಗಿಲ್ಲ ಸ್ನೇಹಿತರೆ, ಮಳೆ ಒಟ್ಟ ಮಳೆ ಆಗಿಲ್ಲ. ನಮ್ಮ ಕಡೆ ಎಷ್ಟು ಮಳೆ ಆಗೈತಿ, ನಮ್ಮ ಕಡೆ ಆದದ್ರ ಒಂದು ಹತ್ತು ಪರ್ಸೆಂಟನ್ನು ಮಳೆ ಆಗಿಲ್ಲ ಇಲ್ಲಿ. ನೋಡಿ ಬಿತ್ತಿದ್ದಾರೆ, ಆದ್ರೂ ತೋರಿಸ್ತೀನಿ ನೋಡಿ ನಿಮಗೆ. ತೊಗರಿ ಬಿತ್ತಿದ್ದಾರೆ, ತೊಗರಿ ಬಿತ್ತ್ಯಾರ ನೋಡ್ರಿ. ಆದರೂ ಮಳೆ ನಂಬ್ಕೊಂಡು ಸ್ವಲ್ಪ ಮಳೆ ಬಂದದ ಅಂತೇಳ್ಬಿಟ್ಟು ತೊಗರಿ ಬಿತ್ತ್ಯಾರ. ಆದರೂ ಇಷ್ಟಿಷ್ಟೇ ಎರಡೆರಡೆಲಿ ಬಂದ ಹೊರಗೆ ನಾಟಿ ಆಗೈತಿ. ಆದ್ರೆ ನಮ್ಮ ಕಡೆ ನೋಡ್ರಿ ಕರಿ ಮಣ್ಣು ಒಂಥರ ಚಂದ. ನಮ್ಮ ಕಡೆ ಭೂಮಿ ಭಾಳ ಇದು ನೋಡ್ರಿ, ಮಿದು ಭೂಮಿ. ನಾವು ಸಣ್ಣವರಿದ್ದಾಗೆಲ್ಲ ಹತ್ರಕ್ಕೆ ಸಿಗ್ತಿತ್ತು ರೀ. ಅಜ್ಜಿ ಜೊತೆ ಹೊಲಕ್ಕೆ ಬಂದಾಗ ಚಂದ ಮಸ್ತ್ನ ಕುಂತ್ಕೊಂಡು ಊಟ ಮಾಡಿಬಿಟ್ಟು ಹತ್ರಕ್ಕೆ ಜೊತೆಗೆ ಅಜ್ಜಿ ಹತ್ರಕ್ಕೆ ಹರ್ಕೊಂಬಂದು ಕೊಡ್ತಿದ್ರು, ಹತ್ರಕ್ಕೆ ತಿಂತಾಯಿದ್ವಿ. ಇವಾಗ ಎಲ್ಲೈತ್ರಿ ಹತ್ರಕ್ಕೆ ಅನ್ನೋದು, ಕೂನಕ್ಕಿಲ್ಲ. ನನಗಂತೂ ಭಾಳ ಇಷ್ಟ ರೀ ಹತ್ರಕ್ಕೆ ಪಲ್ಯ ತಿನ್ನೋದು. ಆದ್ರೆ ಏನು ಮಾಡ್ತೀರಿ, ಹತ್ರಕ್ಕೆ ಇಲ್ಲ. ಕರ್ಚಿಕಾಯಿ ಸಿಕ್ಕು, ಮೊನ್ನೆ ಕರ್ಚಿಕಾಯಿ ತಿಂದಿದ್ದೀವಿ. ಅಜ್ಜಿಯರಿದ್ದಾಗ ಒಂಥರ ಭಾಳ ಚಂದ ಇತ್ತು ನೋಡ್ರಿ ಜೀವನ. ಇವಾಗೆಲ್ಲ ಅದನ್ನ ನೆನೆಸ್ಕೊಂಡ್ರು ವಾಪಸ್ ಬರೋದಿಲ್ಲಲ್ಲ ಅಲ್ರಿ. ನೋಡ್ರಿ ಹೆಂಗೈತೆ ಹೊಲ, ಕರಿ ಹೊಲ ನೋಡ್ರಿ ನಮ್ಮ ಕಡೆ. ಎರಿ ಹೊಲ, ಎರಿ ಹೊಲ ಅಂತಾರೆ, ಕರಿ ಮಣ್ಣು. ಹತ್ರಕ್ಕೆ ಐತೇನೋ ನೋಡೋಣ ಸಿಗುತ್ತೇನೋ ಅಂತ ಬಂದೀನಿ ರೀ. ಈಗ ಇಷ್ಟೇ ಬೆಳೆ ನಾಟಿ ಐತೈತೆ ಅಂದಾಗ ಹತ್ರಕ್ಕೆ ಎಲ್ಲಿ ಸಿಗ್ಬೋದು ನೋಡಿ ಸ್ನೇಹಿತರೆ. ಇಲ್ಲಿದೆ ನೋಡಿ ಇಗಳಿ ಅಂತೆ ಇದು. ನಮ್ಮ ಅಜ್ಜಿಯರು ಹೇಳ್ತಿದ್ರು ನಾವು ಚಿಕ್ಕವರಿದ್ದಾಗ ಬಂದಾಗ, ಇದು ಭಾಳ ಕೋಡಿ, ಇದು ಇರಬಾರ್ದು ಹೊಲದಾಗ, ಇದು ಇತ್ತಂದ್ರೆ ಹೊಲಕ್ಕೆ ಹೊಲನೇ ಕೆಡಿಸ್ಬಿಡ್ತೈತಿ ಅಂತ ಹೇಳ್ತಿದ್ರು. ಇದು ಫುಲ್ ನಮ್ಮ ಅಜ್ಜಿಯರು ಇದ್ದಾಗ ಹೊಲ ಸ್ವಚ್ಛ ಇಟ್ಟಿದ್ರಿ. ಇವಾಗೆಲ್ಲ ಲೀಜಿಗೆ ಕೊಟ್ಬಿಡ್ತೀವಿ. ಇದು ನೋಡ್ರಿ ಈಗಳಿ ಅಂತಾರೆ ನೋಡ್ರಿ. ಇದು ಒಂದೇ ಒಂದು ಕಳೆ ಇತ್ತು, ಇದು ಒಂದಿತ್ತು ಅಂದ್ರೆ ಸಾಕ್ರಿ, ಹೊಲನೇ ಸರ್ವನಾಶ ಮಾಡಿಬಿಡ್ತೈತಿ. ಇದು ಏನು ಬಿತ್ತಾರ ಶಿವು? ಇದು ಹತ್ತಿ ಹತ್ತಿ ಮಾಡ್ಯಾರ. ಹತ್ತಿ ನೋಡ್ರಿ, ಹತ್ತಿ ಇದು ಇಷ್ಟೇ ಇಷ್ಟು ಬಂದೈತಿ. ಹೊಲ ಎಲ್ಲ ಒಣಗಿಬಿಟ್ಟೈತಿ ಮಳಿ ಇರ್ಲಾರ್ದ ನೋಡ್ರಿ. ಇದು ನೋಡ್ರಿ, ಬರೀ ಈಗಳಿನೇ ಐತಿ ನೋಡ್ರಿ ಹೊಲ್ದಾಗ. ಹಿಂಗೆ ಅಲ್ರಿ ಹೊಲ ಹಾಕೊಂಡವರು ಹೊಲ ಸ್ವಚ್ಛ ಇಡ್ಬೇಕನ್ನೋದು ಅವ್ರಿಗೆ ಯಾಕೆ ಇದು ಇದ್ದಿತ್ತು. ನಮ್ದಾದ್ರ ಏ ನಾವು ಸ್ವಚ್ಛ ಇಟ್ಕೋಬೇಕಪ್ಪ, ಹೊಲ್ದಾಗ ಕಸ ಭಾಳ ಆಗಿತ್ತ ಅನ್ಕೋಬೇಕಾಗತ್ತ. ಬರೀ ಈಗಳಿನೇ ಜಾಸ್ತಿ ಐತಿ ನೋಡ್ರಿ ಹೊಲದಾಗ. ನಮ್ಮ ಅಜ್ಜಿಯರಿದ್ದಾಗ ಹೊಲ ಭಾಳ ಚಂದ ಇಟ್ಟಿದ್ದಾರ್ರಿ. ನಾವು ಯಾಕಂದ್ರೆ ಬರ್ತಿದ್ವಲ್ಲ ಸಣ್ಣರಿದ್ದಾಗ, ಹೊಲದ ಪೂರ್ತಿ ಬರೀ ಇದೇ ಐತಿ ನೋಡ್ರಿ. ನಮ್ಮ ಹೊಲ ನೋಡ್ರಿ, ಆ ದಂಡಿ ಕಾಣತ್ತಲ್ರಿ, ಆ ದಂಡಿ ಇದು ಒಂದು ಪಟ್ಟಿ, ಇದು ಐದು ಎಕರೆ ಐತಿ. ಇನ್ನೂ ಒಂದು ಆಚೆ ಕಡೆ ತೋರಿಸ್ತೇನೆ ರೀ, ಅದು ಐದು ಎಕರೆ. ಒಟ್ಟು ಟೋಟಲಿ ಹತ್ತು ಎಕರೆ ಹೊಲ ಐತಿ ನೋಡ್ರಿ. ನೋಡ್ರಿ, ನಾವು ಚಿಕ್ಕವರಿದ್ದಾಗ ಬಂದದ್ದು ಹೊಲನೇ ಬೇರೆ ಐತಿ, ಇವಾಗ ಎಲ್ಲ ಚೇಂಜ್ ಆಗೈತ್ರಿ. ಯಾಕಂದ್ರೆ ಅವಾಗಿನ ಗಿಡಗಳು ಬೇರೆ ಇದ್ವು, ಎಲ್ಲ ಗಿಡ ತೆಗ್ಸ್ಯಾರ್ರಿ ಈಗ. ಭಾಳ ಗಿಡ ಇದ್ವು ಅವಾಗ. ನಾವು ಒಂದು ವರ್ಷ ಬಂದಿದ್ದೇವೆ ರೀ ಪಂಚಮಿ ಒಳಗೆ, ಜೋಕಾಲಿ ನಮ್ಮ ಅಜ್ಜಿ ಜೋಕಾಲಿ ಕಟ್ಟಿ ಕೊಟ್ಟಿದ್ರು ಗಿಡಕ್ಕೆ. ಬೆಳಗ್ಗೆ ಬಂದವರು ಜೋಕಾಲಿ ಆಡಿ ಚಂತನ ಜೋಕಾಲಿ ಆಡಿಬಿಟ್ಟು ಊಟ ಉಂಡು ತಿಂದು ಮಸ್ತ್ ಮಜಾ ಮಾಡಿ ಹೋಗಿದ್ದೇವೆ ನೋಡ್ರಿ. ಇವಾಗ ಏನು ಹಂಗೆ ಅನ್ಸಲ್ತಿದ್ದು ನಮ್ಮ ಹೊಲನಾ ಅಂತ ಅನ್ನಂಗೆ ಆಗತೈತಿ ನನಗೆ. ಯಾಕಂದ್ರೆ ಇಪ್ಪತ್ತು ವರ್ಷದ ಮೇಲೆ ಆಯ್ತಲ್ಲ ನಾನು ಹೊಲಕ್ಕೆ ಬಂದು. ನಾವು ಸಣ್ಣರಿದ್ದಾಗಿದ್ದ ರೂಪನೇ ಇಲ್ಲ ಇವಾಗ ಹೇಳಬೇಕು ಅಂತಂದ್ರೆ ಹೊಲಕ್ಕೆ. ಬರೇ ಕಸ ಭಾಳ ಆಗೈತಿ ನೋಡ್ರಿ ಹೊಲ್ದಾಗ, ಕಸ ಭಾಳ ಐತಿ ನೋಡ್ರಿ. ಬೆಳೆಕ್ಕಿಂತ ಕಸನ ಜಾಸ್ತಿ ಕಾಣಕತ್ತೈತಿ. ಹಿಂಗೆ ಅಲ್ರಿ, ಇನ್ನೊಬ್ಬರ ಮೇಲೆ ಹೊಲ ಬಿಟ್ರೆ ಹಿಂಗ. ನಮ್ಮ ಆಯಿ ಅಂದ್ರೆ ನಮ್ಮ ಅಜ್ಜಿಯರು ಏನ್ರಿ ಈ ಸದ್ ಇದ್ರಂದ್ರೆ ಅಬ್ಬಬ್ಬ ಹೊಲ ಎಷ್ಟು ಹೊಲಸಿಟ್ರ ಏನು ಸುದ್ದಿ, ಅವ್ರ ಮನೆಗೆ ಹೊಕ್ಕಿದ್ರು. ಏನು ಹೊಲ ಇಟ್ರಿ ಏನು ಸುದ್ದಿ, ನೀವು ಚಂದಾಗ ಸ್ವಚ್ಛ ಇಡಾಕ ಬರಂಗಿಲ್ಲ ನಿಮಗೆ, ಹೊಲ ಹಾಕೊಂತೀರಿ ರೊಕ್ಕ ತೊಗೊಂತೀರಿ, ಮನೆ ರೊಕ್ಕ ಏನು ಅಂತಾರಲ್ರಿ, ಬೀಜ ಬಿತ್ತಿ ಬಂಗ್ ಬೀಜ ಬಿತ್ತಿ ಬಂಗಾರ ಬೆಳ್ಕೊಂತೀರಿ, ಹೊಲ ಸ್ವಚ್ಛ ಇಡಕ್ಕೆ ಬರಲ್ಲ ಅಂತ ಬೈತಿದ್ರು ನಮ್ಮ ಅಜ್ಜಿಯರು ಅವ್ರಿಗೆ. ಇವಾಗ ಯಾರ್ರಿ ಅಪ್ಪನೂ ಅಂತಾರಲ್ಲ ಅಮ್ಮನೂ ಅಂತಾರಲ್ಲ. ಅಜ್ಜಿ ಗಳಿಸಿಟ್ಟದ ಆಸ್ತಿ ನೋಡ್ರಿ ಇದು, ಹತ್ತು ಎಕರೆ ಹೊಲ, ಒಂದು ಮನೆ, ಅಜ್ಜಿ ಗಳಿಸಿರೋ ಆಸ್ತಿ. ಏನು ಹಾಂ ನಾ ಬೀಜ ಏನ್ರ ಉಳ್ದವನ ಇಟ್ರನ್ನಂದೆ ನಾನು. ಅವಾಗೆಲ್ಲ ರಟ್ಟಿ ಮ್ಯಾಗ ದುಡ್ದಾರ್ರಿ, ದುಡ್ದ್ಬಿಟ್ಟು ಹೆಣ್ಮಕ್ಳು ತೊಗೊಂಡ್ರ ಯಾರಂದ್ರ ಅಜ್ಜಿ ಅಂದ್ರೆ ಅಪ್ಪನ ತಾಯಿ ಒಬ್ರು, ಅಪ್ಪನ ಸೋದರತ್ತಿ ಒಬ್ರು, ಇಬ್ರು ಕೂಡ್ಬಿಟ್ಟು ಹತ್ತು ಎಕರೆ ಹೊಲ ತೊಗೊಂಡಾರ. ಸುಮ್ಮನೆ ಏನ್ರಿ, ಸಾಧಾರಣ ಏನ್ರಿ, ಆಗಿನ ಕಾಲದಾಗ ಹೊಟ್ಟಿಗೆ ಊಟ ಇಲ್ಲ ಅಂತಿದ್ರು. ಅಂಥದ್ರಾಗ ಹೊಟ್ಟಿ ಕಟ್ಟಿ ಹತ್ತು ಎಕರೆ ಹೊಲ ಹಿಡ್ದಾರ ನೋಡ್ರಿ ಹೆಣ್ಮಕ್ಳು, ಬರೀ ಹೆಣ್ಮಕ್ಳು ದುಡಿದ್ಬಿಟ್ಟು. ಆಮೇಲೆ ಅವ್ರು ದುಡ್ದು ಹೊಲನೂ ತೊಗೊಂಡ್ರು, ಅಪ್ಪನಿಗೆ ನೌಕರಿನೂ ಕೊಡ್ಸಿದ್ರು, ಸಾಲಿನೂ ಕಲ್ಸಿದ್ರು. ಅದೆಲ್ಲ ಹೇಳ್ತಿದ್ರು ರೀ ನಮ್ಗೆ ಚಿಕ್ಕವರಿದ್ದಾಗ ಅಜ್ಜಿಯರು.
ಅವಾಗಿನ ಭಾಳ ಅಂದ್ರೆ ಭಾಳ ಕಷ್ಟ ಐತಂತ. ಒಂದು ಹೊತ್ತು ಊಟ ಮಾಡ್ತಿದ್ರಂತ, ಒಂದು ಹೊತ್ತು ಉಪವಾಸ ಮಲ್ಕೊತಿದ್ರಂತ. ಹೊಲಕ್ಕೆ ಬಂದ್ರೆ ಜಾಸ್ತಿ ಅವಾಗೆಲ್ಲ ಇರ್ತಿದ್ದಿಲ್ಲಂತ್ರಿ ಊಟಕ್ಕೆ. ನಮ್ಮ ಅಜ್ಜಿ ಹೇಳ್ತಿದ್ರು, ನಾವು ಚಿಕ್ಕವರಿದ್ದಾಗ ಒಂದು ರೊಟ್ಟಿ ಊಟ ಮಾಡಿದ್ರೆ ಈ ಹೊಲ್ದಾಗ ಸಿಗ್ತೈತಿಲ್ರಿ ಹತ್ತರಕ್ಕೆ ಪಲ್ಯ, ಇನ್ನೊಂದು ಯಾವುದು ಅವಾಗೆಲ್ಲ ಅಷ್ಟು ಇರ್ತಿದ್ದಿಲ್ಲ ಅಂತ ಊಟಕ್ಕೆ. ಒಂದು ರೊಟ್ಟಿ ತಿಂದ್ರೆ ಜಾಸ್ತಿ ಪಲ್ಯ ತಿಂದು ಹೊಟ್ಟೆ ತುಂಬಿಸ್ಕೊಂತಿದ್ರಂತ. ಇಂದ್ರ ಇದು ಎಲ್ಲ ಬೆಳೆದಿರ್ತೈತಲ್ಲ ಇಲ್ಲಿ, ಇಂಥದ್ದೆಲ್ಲ ಬೆಳೆದದ್ದು ಹಸಿ ಪಲ್ಯ ಹತ್ತರಿಕೆ ಆಯಿತು, ಏನೇನೋ ಹೇಳ್ತಿದ್ರಪ್ಪ. ಆ ಜೀವನ ನಾವು ನೆನೆಸ್ಕೊಳಕ್ ನನಗೂ ಹತ್ತು ಎಕರೆ ಹೊಲ ಕೊಟ್ಟಾರ ನಮ್ಮಪ್ಪ. ಏನು ನನ್ನ ಗಂಡ ಮನೆ ಹೊಲ ತೋರಿಸ್ ನಿನ್ಗೆ, ಅದನ್ನು ಅದನ್ನು ಒಂದು ಸರಿ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಆದ್ರೆ ನಾ ಇನ್ನೂ ಹೋಗಿಲ್ಲ, ಮದುವೆ ಆಗಿ ಹದಿನೆಂಟು ವರ್ಷ ಆದ್ರೂ ಇನ್ನೂ ಒಂದು ಸರಿನೂ ಗಂಡ ಮನೆ ಹೊಲಕ್ಕೆ ಹೋಗಿಲ್ಲ. ನಮ್ಮಪ್ಪ ಹತ್ತು ಎಕರೆ ಹೊಲ ಕೊಟ್ಟಿದ್ದು ತೋರಿಸ್ತೀನಿ ನಿಮಗೆ, ಅದು ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು ನಿಮ್ಗೆ. ನಮ್ಮಪ್ಪ ನನಗೂ ಕೂಡ ಹತ್ತು ಎಕರೆ ಹೊಲ ಕೊಟ್ರ ಅಂತ. ಆ ಟೈಮ್ ಯಾವಾಗ ಬರುತ್ತೋ ನಮ್ಮ ಹೊಲಕ್ಕೆ, ಗಂಡ ಮನೆ ಹೊಲಕ್ಕೆ ಹೋಗಂಥದ್ದು. ಈ ಸದ್ದ ನಾನು ತೋರಿಸ್ತಿರೋದು. ಬರ್ರಿ ಸ್ನೇಹಿತರೆ, ನೀರು ಕುಡಿಯೋಣ. ನೀರಡಿಕೆ ಆತು ಅಷ್ಟು. ಒಂದೇ ಪಟ್ಟಿ ತಿರುಗಾಡಿನಿ, ಒಂದೇ ಪಟ್ಟಿ ತಿರುಗಾಡಿನಿ ಹೊಲದಾಗ, ನೀರಡಿಕೆ ಆತು.
ನೀರ್ ಹಾಕ್ರ ನೆಲಕ್ಕೆ
ಹೌದಾ? ಅಯ್ಯೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ, ನನ್ನ ತಮ್ಮ ಹೇಳ್ತಿದ್ದಾನೆ ನೀರು ಕುಡಿಯೋಕ್ಕಿಂತ ಮುಂಚೆ ಒಂದು ಹನಿ ನೆಲಕ್ಕೆ ನೀರು ಹಾಕ್ಬೇಕಂತ. ಬನ್ನಿ ಹಾಕೋಣ. ಓ ಹೌದು, ನಮ್ಮ ಅಜ್ಜಿನೂ ಊಟಕ್ಕೆ ಕುಂತಾಗ ಒಂದು ತುತ್ತೆಲ್ಲ ಹಿಂಗೆ ಇದನ್ನ ಮಾಡಿಬಿಟ್ಟು ಊಟ ಮಾಡ್ತಿದ್ರು. ಇವಾಗ ನೆನಪಾತು ನನಗೆ. ಹೌದು, ಓ ನನಗೆ ಗೊತ್ತಿಲ್ಲ, ಅಜ್ಜಿಯವ್ರ ಜೊತೆ ನಾವು ಹೊಲಕ್ಕೆ ಬಂದೆ ಅಂದ್ರೆ ನನಗೆ ಗೊತ್ತಿಲ್ಲ.
ನಿಂತ್ಕೊಂಡು ನೀರ್ ಕುಡಿಯಬಾರ್ದು.
ಹೌದು, ಹೊಲ್ದಾಗ ನಿಂತ್ಕೊಂಡು ನೀರು ಕುಡಿಬಾರ್ದಂತ, ನೀರು ಹೊಲ ಬೆಳೆಯೋದಿಲ್ಲ ಅಂತ. ಬೆಚ್ಚಗಾಗ್ಬಿಟ್ಟಾವ ನೋಡಿ ನೀರು. ಹ್ಞೂ
ನಾನು ಕೊಡ್ತೀನಿ.
ಹೊಲ ಹತ್ತಿರ ಇದ್ರೆ ನೋಡ್ರಿ ದಿನಾ ಬರ್ತಿದ್ದೆ ನಾನು. ಆದ್ರೆ ಊರಿಂದ ಇಲ್ಲಿಗೆ ಎಷ್ಟು, ಎರಡು ಕಿಲೋಮೀಟ್ರ್, ಮೂರು ಕಿಲೋಮೀಟ್ರ್ ಆಗುತ್ತೆ, ಮೂರು ಕಿಲೋಮೀಟ್ರ್ ಆಗುತ್ತಾ? ಹ್ಞೂ, ಮೂರು ಕಿಲೋಮೀಟ್ರ್ ಆಗುತ್ತೆ. ಹಾಂ, ಮಾವಿನ ಹಣ್ಣು.
ಸಿಹಿ ಇರ್ತಿದ್ವು.
ನಮ್ಮ ಅಭಿ ಸಣ್ಣವನಿದ್ದಾಗ ನಮ್ಮ ಮನೆ ಓನರ್ ಹೇಳ್ತಿದ್ರು, ಮಲ್ಲಯ್ಯಣ್ಣ ಅಂತೇಳ್ಬಿಟ್ಟು. ಇಂಥ ಮನೆ ಮುಂದೆ ಬೇವಿನ ಗಿಡ ಇತ್ತು. ಈ ಹಣ್ಣು ಹಣ್ಣಾಗಿರುವಂಥ ಹಣ್ಣು ಅಭಿ ಮಾವಿನ ಹಣ್ಣು ತಿಂದ್ಬಿಡು ಅಂದ್ಕೊಂಡು ನಮ್ಮ ಅಭಿ ಹಿಂಗೆ ಮಾಡ್ಬಿಟ್ಟು ಹಿಂಗೆ ಬಾಯಾಗ ಹಾಕೊಂಡು ತಿಂದ್ಬಿಡ್ತಿತ್ತು. ಚೀಪಿ ಬೀಜ ಉಗುಳ್ಬಿಡ್ತಿತ್ತು, ಸಿಹಿ ಇರ್ತಿತ್ತಂತೆ ಇದು.
ಆ ಆಮೇಲೆ ಸಣ್ಣ ಹುಡ್ರು ಯಾರಾದ್ರೂ ಇದ್ರೆ, ಏ ಇದು ಸೀದೆ ಸೀದೆ ಬಾಯಲ್ಲಿ ಕಸ ಪಸ ತಿಂದು ನುಂಗಿ ಬಿಡು ಅಂತ ಹೇಳ್ತಿದ್ರು. ಅವ್ರು ಕೊಡೋಣ ಕೊಡೋಣ ಅಂತ ಬಾಕ ತಿಂದು ಒಗದ್ ಬಿಡೋಣ ಅಕ್ಕಿ ತೂ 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 ಅಂದ್ಬಿಡ್ತಿದ್ರು. ಆಮೇಲೆ
ನೋಡಿ, ಬಾಲ್ಯದ ಹಿಸ್ಟ್ರಿ ಎಲ್ಲ ಹೇಳ್ತಾ ಇದ್ದಾನೆ ತಮ್ಮ.
ಭಾಳ ಚೆನ್ನಾಗಿದ್ದಾರೆ.
ನನ್ನ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಗೋಳಿಟ್ಕೊಂತಾರಪ್ಪ. ನೋಡಿ, ಹೊಲ್ದಾಗ ಕುಂತೀನಿ, ಖುಷಿ ಅಂದ್ರೆ ಖುಷಿ ಆಗತೈತಿ ನೋಡಿ.
ಈ ತರ ಹೊಲಕ್ಕೆ ಎಂದಾದ್ರೂ ಒಂದು ಇಪ್ಪತ್ತು ವರ್ಷದ ನಂತರ ಬಂದಿದ್ದೀನಿ ಸ್ನೇಹಿತರೆ ನಾನು ಹೊಲಕ್ಕೆ. ಏಟ್ ಓದ್ಬೇಕಾದ್ರೆ ಬಂದಿದ್ದವಳು. ಒಂದ್ ಸಿಗ್ತಾವನ ನೋಡಿ ಸ್ನೇಹಿತರೆ, ಕರ್ಚಿಕಾಯಿ ಬಳ್ಳಿ ಕರ್ಚಿಕಾಯಿ ಆಗಿದಾವ ನೋಡಿ.
ಮಾತಾಡ್ರಿ.
ಇಲ್ಲೇ ಐತ್ ನೋಡಿ ಇನ್ನ ಇವ ಇಲ್ಲೇ ಮರಿ ಆಯ್ತು, ಇಲ್ಲಾಗಿದೆ ನೋಡಿ ಕರ್ಚಿಕಾಯಿ ಆಗಿದೆ ನೋಡಿ ಸ್ನೇಹಿತರೆ. ಇದೇ ಕರ್ಚಿಕಾಯಿ, ಇದು ಕರ್ಚಿಕಾಯಿ ಬಳ್ಳಿ ನೋಡಿ. ಕರ್ಚಿಕಾಯಿ ನನಗಂತೂ ತುಂಬಾ ಇಷ್ಟ ಇದು ಕರ್ಚಿಕಾಯಿ. ನೋಡಿ ಹೆಂಗಿದೆ ನೋಡಿ ಕರ್ಚಿಕಾಯಿ. ಬನ್ನಿ ಹರ್ಕೊಂಡು ಹೋಗೋಣ. ಇದೆಲ್ಲ ಹೆಂಗಿದೆ ನೋಡಿ ಬಳ್ಳಿ. ಈಗ ಆಗಲಾಗೈತಿ ಬಳ್ಳಿ.
ಓಕೆ ಸ್ನೇಹಿತರೆ, ನಾವು ಹೊಲಕ್ಕೆ ಬಂದಿರುವ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಇನ್ನೂ ವಿಡಿಯೋಗಳು ಹಳ್ಳಿಯಲ್ಲಿ ತುಂಬ ಬರ್ತಾಯಿದ್ದಾವೆ. ಯಾಕಂದರೆ ತವ್ರ ಮನೆಗೆ ಹೋಗಿದ್ನಲ್ಲ, ಅಲ್ಲಿ ಮಾಡಿರುವಂಥ ವಿಡಿಯೋಗಳು ಇನ್ನೂ ತುಂಬ ಇದ್ದಾವೆ ಬ್ಯಾಲೆನ್ಸು. ದಿನಾಲೂ ಬರ್ತವೆ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. Thanks for watching. Bye.